ಎಸ್, ಇದೀಗ ಎಸ್, ಈ ಬಾರಿ ರಶೀದ್ ಬನಾರಿ, ಮಿಸ್ಟರ್ ಅನ್ಸೈಫ್. ಎಸ್, ಈ ಬಾರಿ ಶಂಭೂರು, ಶ್ರೀರಾಮ ಶಂಭೂರು ತಂಡಕ್ಕೆ. ಎಸ್, ಈ ಬಾರಿ ದಾಳಿಗಾರನ. ಎಸ್, ಮತ್ತೆ ಅಂಕ ಗಳಿಕೆಯಲ್ಲಿ ಇಲ್ಲಿ ಸ್ಪರ್ಧೆ ಆರಂಭಗೊಂಡಿದೆ. ಅನ್ ಅನ್ಸೇಫ್ ದಾಳಿಯಲ್ಲಿ ಪಟ್ಲ ಫ್ರೆಂಡ್ಸ್ ಕಲ್ಲೇಗ, ಪ್ರಾಯೋಜಕತ್ವದ ತಂಡ ವಿಕ್ರಮ್ ಪುರಿಯ, ಮಾನ್ಯ ಹರಿಪ್ರಸಾದ್ ಪುರಿಯ ಇವರ ಮಾಲಕತ್ವದ ತಂಡವಾಗಿದೆ. ಪಟ್ಲ ಕಲ್ಲೇಗ, ಪ್ರಾಯೋಜಕತ್ವ ತಂಡ ವಿಕ್ರಮ್ ಪುರಿಯ. ಇದೀಗ ತಂಡ ಸ್ಪರ್ಧೆ ಆರಂಭಗೊಂಡಿದೆ. ಅನ್ಸೇಫ್ ರವರ ಶ್ರೀರಾಮ ಶಂಭೂರು ತಂಡದ ಪರವಾಗಿ ವರುಣ್ ಆಳ್ವಾಸಿನ ಪ್ರತಿಭೆ ಇದೀಗ ರಶೀದ್ ಬನಾರಿ. ಪಟ್ಲ ಫ್ರೆಂಡ್ಸ್ ಕಲ್ಲೇಗ, ಸ್ಪಾನ್ಸರ್ಡ್ ಬೈ ವಿಕ್ರಮ್ ಪುರಿಯ. Rasheed Banari, two one. Yes, ಮತ್ತೆ ಅಂಕ ಗಳಿಕೆಯಲ್ಲಿ ಇಲ್ಲಿ ತ್ರೀ ಟು, ಮೂರು ಎರಡು. ಮುಕ್ತ ವಿಭಾಗದ ಬಂಟ್ವಾಳ ತಾಲೂಕಿನ ಫೈನಲ್ ಸ್ಪರ್ಧೆ ಇದೀಗ ಮೂರು ಎರಡು ಅಂಕಗಳೊಂದಿಗೆ ಪಂದ್ಯ ಮುಂದುವರಿತಾ ಇದೆ. ರಶೀದ್ ಬನಾರಿ, ಲವ್ಲಿ ರೈಡ್ ಸೆಲೆಕ್ಟೆಡ್. ರಕ್ಷಿತ್ ದಾಳಿಯಲ್ಲಿ ಶ್ರೀರಾಮ ಶಂಭೂರು ಒಂದು ಅಂಕಗಳ ಮುನ್ನಡೆಯಲ್ಲಿದೆ. ಅನ್ಸಿ ದಾಳಿ. ಮಾನ್ಯ ಹರಿಪ್ರಸಾದ್ ಪುರಿಯ ಇವರ ಮಾಲಕತ್ವದ ತಂಡ ಇದೀಗ ಫೈನಲ್ ಸ್ಪರ್ಧೆಯಲ್ಲಿ ಪಟ್ಲ ಫ್ರೆಂಡ್ಸ್ ಕಲ್ಲೆಗ ತಂಡದ ಪರವಾಗಿ ಅನ್ಸೀಫ್ ದಾಳಿಯನ್ನು ಕಾಣ್ತಾ ಇದ್ದಾರೆ. ಮತ್ತೆ ದಾಳಿಯಲ್ಲಿ ರಕ್ಷಿತ್ ಅವರ ದಾಳಿ ಶ್ರೀರಾಮ ಶಂಭೂರು ತಂಡದ ಪರವಾಗಿ.
ಮುಕ್ತ ವಿಭಾಗದ ಫೈನಲ್ ಸ್ಪರ್ಧೆಯಲ್ಲಿ ಎರಡು ನಾಲ್ಕು ಮೂರು four three in favour of Shriram Shambhur. ಮುಂದುವರಿತಾ ಇದೆ. ನಾಲ್ಕು ಮೂರರಲ್ಲಿ ಪಂದ್ಯ ಇದೆ. ಎಸ್, ಈ ಬಾರಿ ದಾಳಿಗಾರನ ಕಟ್ಟಿ ಹಾಕುವ Do or die, Ansif. Now the rider, Mister Ansif. Yes, ಈ ಬಾರಿ ಶಂಭೂರು, ಶ್ರೀರಾಮ ಶಂಭೂರು ತಂಡಕ್ಕೆ ಫೈವ್ ಈಚ್ ಟು the point. ಸಮಬಲದಲ್ಲಿ ಸ್ಪರ್ಧೆ, ಫೈನಲ್ ಕದನ. ಇದೀಗ ಬಲಿಷ್ಠತೆಯಿಂದ ಗೆದ್ದಂತಹ ಬಂಟ್ವಾಳ ತಾಲೂಕಿನ ಶ್ರೇಷ್ಠ ಕಮೂರು ಹಾಗೂ ಪಟ್ಲ ಕಲ್ಲೇಗ ಪ್ರಾಯೋಜಕತ್ವದ ತಂಡ, ವಿಕ್ರಮ್ ಪುರಿಯ ಪ್ರಾಯೋಜಕತ್ವದ ತಂಡ. ಎರಡು ಬದಿಗಳಲ್ಲೂ ಕೂಡ ಲೆಫ್ಟ್ ಹಾಗೂ ರೈಟ್ ಕಾರ್ನರ್ ಉತ್ತಮ ರೀತಿಯಲ್ಲಿದ್ರೆ ಇಲ್ಲಿ ಮತ್ತೆ ಆರು ಐದು ಅಂಕಗಳಲ್ಲಿ ಪಂದ್ಯ ಇದೆ. Six five in favour of Patla Kallega. Vikram ಪುರಿಯ ಪ್ರಾಯೋಜಕತ್ವದ ತಂಡ ಪಟ್ಲ ಕಲ್ಲೇಗ ಈ ಬಾರಿ ಎಸ್ ಮತ್ತೆ ಒಂದಂಕ. ಸತತವಾಗಿ ಸ್ಪರ್ಧಾಕಣದಲ್ಲಿ ಇದೀಗ ದಾಳಿಯ ಅಂಚಿನಲ್ಲಿ ಕಾಣ್ತಾ ಇದ್ದಾರೆ ಅನ್ಸೇಫ್. ಅಂಕಕ್ಕಾಗಿ ಎಲ್ಲ ರೀತಿಯ ಪ್ರಯತ್ನಗಳನ್ನ ದಾಳಿ ಅಂಚಿನಲ್ಲಿ ಮುಂದುವರಿಸಿಕೊಳ್ತಾ ಇದ್ದಾರೆ ಅನ್ಸೇಫ್. ಎಸ್, ಈ ಬಾರಿ ಅದ್ಭುತವಾಗಿ ಶ್ರೀರಾಮ ಶಂಭೂರು. ಶ್ರೀರಾಮ ಶಂಭೂರು ತಂಡದ ಪ್ರಬುದ್ಧ ತಾರೆ ಇದೀಗ ದಾಳಿಯ ಅಂಚಿನಲ್ಲಿ ರಕ್ಷಿತ. ಈಗ ಮತ್ತೆ ದಾಳಿಯಲ್ಲಿ ರಶೀದ್ ಬನಾರಿ.
ಈ ಬಾರಿ Rashid Banari. Official timeout here. Here is official timeout. ಇದೀಗ ಮತ್ತೆ ಮತ್ತೆ ದಾಳಿಯಲ್ಲಿ ಅನ್ಸೀಫ್ ಅನ್ಸೀಫ್ ರವರ ದಾಳಿಯನ್ನು ಕಾಣ್ತಾ ಇದ್ದೇವೆ. ಕಳೆದ ದಾಳಿಯಲ್ಲಿ ತಂಡಕ್ಕೆ ಎರಡು ಅಂಕಗಳನ್ನ ಪ್ರಾಪ್ತಿಗೊಳಿಸಿದಂತಹ ದಾಳಿಗಾರ ಇದೀಗ ಮತ್ತೆ ಅನ್ಸೀಫ್. ಮುಕ್ತ ವಿಭಾಗದ ಕಬಡ್ಡಿ ಪಂದ್ಯದ ಹದಿನಾಲ್ಕು ಆರು, ಫೋರ್ಟೀನ್ ಸಿಕ್ಸ್. ಆಳ್ವಾಸಿನ ಪ್ರತಿಭೆ ಇದೀಗ ಶ್ರೀರಾಮ ಶಂಭೂರು ತಂಡದ ಪ್ರಮುಖ ದಾಳಿಗಾರ ವರುಣ್ ದಾಳಿ ಹಂಚಿಕೆ. ಈ ಸ್ಪರ್ಧೆಯಲ್ಲಿ ವಿಕ್ರಮ್ ಪುರಿಯ ಪ್ರಾಯೋಜಕತ್ವದ ತಂಡ ಪಟ್ಲ ಫ್ರೆಂಡ್ಸ್ ಕಲ್ಲೇಗ. ಎಸ್, ಈ ಬಾರಿ ಬನ್ನಾರಿ, what a raid here. ಸ್ಪರ್ಧಾ ಕಣದಲ್ಲಿ ಈ ಅವಧಿಯಲ್ಲಿ ಅಂಕಗಳ ಮುನ್ನಡೆಯನ್ನ ಖಾತರಿಪಡಿಸಿಕೊಂಡಿದ್ದಾರೆ ಪಟ್ಲ ಕಲ್ಲೇಗ. Here is complete. ಹದಿನಾರು ಎಂಟು, ಹದಿನಾರು ಎಂಟು,
ಕಂಡುಕೊಳ್ಳಲಿದ್ದೇವೆ. ಅಂಕಣ ಒಂದರಲ್ಲಿ ಪ್ರಕಾಶ್ ಕೊಂಪಲ ಹಾಗೂ ಭದ್ರಾ ಚಾಲೆಂಜರ್ಸ್ ಅಂಕ I N attackers ಹಾಗೂ ಎರಡರಲ್ಲಿ ಏಕಕಾಲದಲ್ಲಿ ಅರವತ್ತ.
Sixteen eight. ದ್ವಿತೀಯಾರ್ಧ ಸ್ಪರ್ಧೆಯು ಆರಂಭವನ್ನು ಕಾಣ್ತಾ ಇದೆ. ವರುಣ್ ವರುಣ್ ಆಳ್ವಾಸಿನ ಪ್ರತಿಭಾನ್ವಿತ ಆಟಗಾರ. ಎಸ್, ಇದೀಗ ಮತ್ತೆ It's time to Mister Rashid Banari. Banari ದಾಳಿಯಲ್ಲಿ Now the point sixteen nine. ಹಳೆಯ ಕಬಡ್ಡಿ ಆಟಗಾರರು ಇದೀಗ ಮುಕ್ತ ವಿಭಾಗದ ಫೈನಲ್ ಸ್ಪರ್ಧೆಯಲ್ಲಿ ಕಾಣ್ತಾ ಇದ್ದಾರೆ. ಕಾರ್ನರ್ ವಿಭಾಗದಲ್ಲಿ ಎಸ್ ಇದೀಗ ಅನ್ಸರಿ ಸೆವೆಂಟೀನ್ ನೈನ್, ಹದಿನೇಳು ಒಂಬತ್ತು ಅಂಕಗಳಲ್ಲಿ ಪಂದ್ಯ. Again to ಸರಿಸುಮಾರು ಹತ್ತು ಅಂಕಗಳ ಅಂತರ ಕಾಣ್ತಾ ಇದೆ ದ್ವಿತೀಯಾರ್ಧದ ಈ ಅವಧಿಯಲ್ಲಿ. ದ್ವಿತೀಯಾರ್ಧದ ಈ ಅವಧಿಯಲ್ಲಿ ಶ್ರೀರಾಮ ಶಂಭೂರು ತಂಡ ಪಟ್ಲ ಫ್ರೆಂಡ್ಸ್ ಕಲ್ಲೇಗ ತಂಡಕ್ಕೆ ಪ್ರತಿಸ್ಪರ್ಧೆಯನ್ನ ನೀಡ್ತಾ ಇದೆ. ದಾಳಿಗಾರ ರಶೀದ್ ಬನಾರಿ ಎಲ್ಲ ಅನುಭವಗಳನ್ನ ಮ್ಯಾಟ್ ಅಂಕಣದಲ್ಲಿ ಪ್ರಸ್ತುತಪಡಿಸ್ತಾ ಇದ್ದಾರೆ. ಇಲ್ಲಿ ವರುಣ್ ಶ್ರೀರಾಮ ಶಂಭೂರು, ಶಂಭೂರು ತಂಡದ ಪ್ರಬುದ್ಧ ದಾಳಿಗಾರ, ಶ್ರೇಷ್ಠ ಮಟ್ಟದ ದಾಳಿಗಾರ ಇಲ್ಲಿ ಅದ್ಭುತವಾಗಿರ್ತಕ್ಕಂಥ ಪಟ್ಲ ಫ್ರೆಂಡ್ಸ್ ಕಲ್ಲೇಗ ತಂಡದ ಪರವಾಗಿ ಅತ್ಯಂತ ಚುರುಕಿನ ವೇಗದ ದಾಳಿಯೊಂದಿಗೆ ದಾಳಿಯನ್ನ ಆಹಾ ರಕ್ಷೆ ಶಂಭೂರು ತಂಡದ ಪರವಾಗಿ ರಕ್ಷಿತ್ ಆ ರಕ್ಷಿತ್ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಶಂಭೂರು ಅಂಕಣದಲ್ಲಿ ಆಟಗಾರರು ಅದಾವ ರೀತಿಯಲ್ಲಿ ದಾಳಿಗಾರನ ಹಿಡಿಯುವಲ್ಲಿ ಯಶಸ್ಸನ್ನ ಕಾಣ್ತಾ ಇರೋದಕ್ಕೆ ಲಾಸ್ಟ್ ಫೈವ್ ಮಿನಿಟ್ ಫಾರ್ ಎಸ್ ಇದೀಗ ಹೋರಾಟದಲ್ಲಿ ಇದೀಗ ಅಂಕಗಳಿಕೆಯಲ್ಲಿ ಬಹಳಷ್ಟು ಮುನ್ನಡೆಯನ್ನ ಖಾತರಿಪಡಿಸಿಕೊಳ್ತಾ ಇದೆ.
ಕೊನೆಯ ನಾಲ್ಕು ನಿಮಿಷ.
Last four minute for full time. ಕೊನೆಯ ನಾಲ್ಕು ನಿಮಿಷದ ಅವಧಿ ಬಾಕಿ.
ನೋಡಿ, ಅಂಕಣ ಒಂದಕ್ಕೆ ಪ್ರಕಾಶ್ ಕುಂಪಲ ಹಾಗೂ ಭದ್ರಾ ಚಾಲೆಂಜರ್ಸ್ ತಂಡಗಳು ಆಗಮಿಸಬೇಕು. ಕೊನೆಯ ಸೂಚನೆ, ಅಂಕಣ ಒಂದರಲ್ಲಿ ಭದ್ರಾ ಚಾಲೆಂಜರ್ಸ್ ಮಡಂತ್ಯಾರು ಅಂಕಣಕ್ಕೆ ಆಗಮಿಸಬೇಕು.
Now the rider Rashid Banari, what a speed here. Kabaddi ಪಂದ್ಯಾಕೂಟ ಇದ್ದಂತಹ ಕಬಡ್ಡಿ ಪಂದ್ಯಾವಳಿ ಇದೀಗ ಎರಡೂ ತಂಡಗಳಲ್ಲೂ ಕೂಡ ತಾಲೂಕಿನ ಅದ್ಭುತ ರೀತಿಯ ಆಟಗಳನ್ನು ಕಾಣ್ತಾ ಇದ್ದಾರೆ. ಈಗ ಮತ್ತೆ ಪ್ರಯತ್ನ ಯಶಸ್ಸನ್ನ ಕಂಡಿದೆ. ಪ್ರಯತ್ನವು ಸಫಲತೆಯನ್ನ ಕಂಡಿದೆ. Eight forty. Last two minutes. Last two minutes for full time. Twenty eight and fourteen. Final ಸ್ಪರ್ಧೆ, ಮುಕ್ತ ವಿಭಾಗದ ಫೈನಲ್ ಸ್ಪರ್ಧೆ ಮುಕ್ತಾಯದ ಹಂತಕ್ಕೆ ಬರ್ತಾ ಇದೆ. ನೋಡಿ, ಲಾಸ್ಟ್ ಒನ್ ಮಿನಿಟ್, ಕೊನೆಯ ಒಂದು ನಿಮಿಷ, ಸೆಕೆಂಡುಗಳ ಅಂತರದ ಸ್ಪರ್ಧೆ ಮಾತ್ರ ಬಾಕಿ ಉಳಿದಿದೆ. ಎಸ್, ಇದರೊಂದಿಗೆ ಚಾಂಪಿಯನ್ ಆಗಿ ಮೂಡಿ ಬಂದಿದೆ ಮುಕ್ತ ವಿಭಾಗದ ಕಬಡ್ಡಿ ಪಂದ್ಯಾಟದಲ್ಲಿ ವಿಕ್ರಮ್ಪುರಿಯ ವಿಕ್ರಮ್ಪುರಿಯ ಪ್ರಾಯೋಜಕರ ತಂಡ ಪಟ್ಲ ಫ್ರೆಂಡ್ಸ್ ಕಲ್ಲೇಗ ಹರಿಪ್ರಸಾದ್ ಪುರಿಯ ಮಾಲಕರ ತಂಡ ವಿಜಯ ಆಗಿದೆ.
ಬನ್ನಿ, ಪ್ರಕಾಶ್ ಕುಂಪಲ ವಾರಿಯರ್ಸ್ ಹಾಗೂ ಭದ್ರಾ ಚಾಲೆಂಜರ್ಸ್ ಮಡಂತ್ಯ ಅಂಕಣ ಒಂದಕ್ಕೆ.